ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ.
ಶ್ರೀ ಕ್ಷೇತ್ರ ಆಗಿರ್ತಕ್ಕಂಥ ಜ್ವಾಲಾ ಭವರೋಗ ವೈದ್ಯ ಲಕ್ಷ್ಮೀ ನರಸಿಂಹದೇವರ ಸನ್ನಿಧಾನ, ನವನರಸಿಂಹದೇವರ ಸನ್ನಿಧಾನ, ಮುಖ್ಯ ಪ್ರಾಣ ದೇವರ ಸನ್ನಿಧಾನ, ಸಾಕ್ಷಾತ್ ಗುರುಗಳಾಗಿರ್ತಕ್ಕಂಥ ಮೃತ್ತಿಕಾ ಬೃಂದಾವನದಲ್ಲಿ ಜಯತೀರ್ಥರು, ವಿಜೇಂದ್ರ ತೀರ್ಥರು, ರಾಯರ ಮೃತ್ತಿಕೆ ಇರ್ತಕ್ಕಂಥ ಸ್ಥಳ, Rayaru 48 ಸಾಲಿಗ್ರಾಮ ಇರ್ತಕ್ಕಂಥ ಸ್ಥಳ. ವಿಶೇಷವಾಗಿ ರಾಘವೇಂದ್ರ ಸ್ವಾಮಿಗಳೆಲ್ಲರಿಗೂ ಅನುಗ್ರಹವನ್ನು ಮಾಡಲಿ ಅಂತೇಳಿ ನಮ್ಮ ಅನುಗ್ರಹ ಚಾನಲಲ್ಲಿ ವಿಶೇಷವಾಗಿ ರಾಘವೇಂದ್ರ ಸ್ವಾಮಿಗಳ ಕೊನೆಯ ವಿಶೇಷವಾಗಿರ್ತಕ್ಕಂಥ ಎಲ್ಲರಿಗೂ ರಾಘವೇಂದ್ರ ಸ್ವಾಮಿಗಳು ಹೇಗೆ ಅನುಗ್ರಹವನ್ನು ಮಾಡ್ತಾರೆ, ಅಪಣಾಚಾರ್ಯರು ಹೇಗೆ ಅನುಗ್ರಹವನ್ನು ಮಾಡ್ತಾರೆ ಅಂತೇಳಿ ಅಪಣಾಚಾರ್ಯರ ಒಂದು ವಿಶೇಷವಾಗಿರ್ತಕ್ಕಂಥ ರಾಘವೇಂದ್ರ ಸ್ವಾಮಿಗಳು ಅಪಣಾಚಾರ್ಯರನ್ನ ವಿಶೇಷವಾಗಿ ಮಾಡಿರ್ತಕ್ಕಂಥ ಒಂದು ವಿಶೇಷ ಹೇಗಿದೆ ಅಂತಕ್ಕಂಥದ್ದು ಅಂದರೆ, ಕೊನೆಯ ಒಂದು ಸಂಚಿಕೆ ಹೇಗೆ ಹೇಳ್ತಾರೆ ರಾಘವೇಂದ್ರ ಸ್ವಾಮಿಗಳು ಅಂತಂದ್ರೆ, ಅಪಣಾಚಾರ್ಯರು ಕೊನೆಯಲ್ಲಿ ವಿಶೇಷವಾಗಿ ಹೇಳ್ತಾರೆ. ಅದು ಅಪಣಾಚಾರ್ಯರಿಗೆ ಹೋಗ್ತಾರೆ, ರಾಘವೇಂದ್ರ ಸ್ವಾಮಿ ಹತ್ರ ಹೋಗ್ತಾರೆ. ಹೋಗ್ತಾ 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 ನೀರಲ್ಲಿ ಹೋಗ್ತಾ ಇದ್ದಾರೆ. ಹೇಗೆ ಹೋಗ್ತಾ ಇದ್ದಾರೆ? ಶ್ರೀಪೂರ್ಣ ಬೋಧ ಗುರುತೀರ್ಥ ಭಯೋಗ್ನಿ ಪಾರ ಕಮಾರಿ ಮಾಕ್ಷಿ ಮಾಕ್ಷಿ ಸರಸ್ವತಂತೆ ಪೂರ್ವೋತ್ತರಾಮಿತ ತರಂಗ ಚರಸ್ತು ಅಂತ ಈ ಶ್ಲೋಕವನ್ನು ಹೇಳ್ಕೊಂಡು ಹೇಳ್ಕೊಂಡು ಹೋಗ್ತಾ ಇದ್ದಾಗ ರಾಘವೇಂದ್ರ ಸ್ವಾಮಿಗಳು ಒಂದೊಂದು ವಿಶೇಷವಾಗಿರ್ತಕ್ಕಂಥ ಅರ್ಥಗಳನ್ನು ಕೊಟ್ಟಿದ್ದಾರೆ. ಹಯಗ್ರೀವ ದೇವರು ಹೇಗೆ ಅನುಗ್ರಹವನ್ನು ಮಾಡ್ತಾರೆ ಅಪಣಾಚಾರ್ಯರಿಗೆ ಅಂತ ಈ ಶ್ಲೋಕದಲ್ಲಿ ವಿಶೇಷವಾಗಿ ಬರುತ್ತೆ. ಅಪಣಾಚಾರ್ಯರಿಗೆ ಹಯಗ್ರೀವ ದೇವರ ಅನುಗ್ರಹ ಹೇಗೆ ಮಾಡಿದ್ರು ಅನ್ನೋದು. ರಾಘವೇಂದ್ರ ಗುರು ಸ್ತೋತ್ರಂ ಯತ್ ಪಠೇತ್ ಭಕ್ತಿಪೂರ್ವಕಂ ತಸ್ಯ ಕುಷ್ಠಾದಿರು.
ಸ್ತೋತ್ರಂ ಯಃ ಭಕ್ತಿಪೂರ್ವಕಂ ತಸ್ಯ ಕುಷ್ಠಾದಿರೋಗಾಣಾಂ ನಿವೃತ್ತಿಸ್ತ್ವರಯಾ ಭವೇತ್. ಅಂಧೋಪಿ ದಿವ್ಯದೃಷ್ಟಿಃ ಸ್ಯಾದೀಢಮೂಕೋಪಿ ವಾಕ್ಪತಿಃ ಪೂರ್ಣಾಯು ಪೂರ್ಣಸಂಪತ್ತಿಃ ಸ್ತೋತ್ರಸ್ಯಾಸ್ಯ ಜಪಾತ್ ಭವೇತ್. ಯಃ ಪಿಬೇಜ್ವಲಮೇತೇನ ಸ್ತೋತ್ರೇಣೈವಾಭಿಮಂತ್ರಿತಂ ತಸ್ಯ ಕುಕ್ಷಿಗತಾ ದೋಷಾಃ ಸರ್ವೇ ನಶ್ಯಂತಿ ತತ್ಕ್ಷಣಾತ್. ಯದ್ಬೃಂದಾವನಮಾಸಾದ್ಯ ಪಂಗುಃ ಕಂಜೋಪಿ ವಾ ಜನಃ ಸ್ತೋತ್ರೇಣಾನೇನ ಯಃ ಕುರ್ಯಾತ್ ಪ್ರದಕ್ಷಿಣ ನಮಸ್ಕೃತಿ ಸ ಜಂಘಾಲೋ ಭವೇದೇವ ಗುರುರಾಜ ಪ್ರಸಾದತಃ. ಸೋಮಸೂರ್ಯೋಪರಾಗೇ ಚ ಪುಷ್ಯಾರ್ಕಾದಿಸಮಾಗಮೇ. ಯೋ ನುತ್ತಮಮಿದಂ ಸ್ತೋತ್ರಂ ಅಷ್ಟೋತ್ತರಶತಂ ಜಪೇತ್ ಭೂತ ಪ್ರೇತ ಪಿಶಾಚಾದಿ ಪೀಡಾ ತಸ್ಯ ನ ಜಾಯತೆ. ಏತತ್ ಸ್ತೋತ್ರಂ ಸಮುಚ್ಚಾರ್ಯ ಗುರೋರ್ಬೃಂದಾವನಾಂತಿಕೆ ದೀಪ ಸಂಯೋಜನಾ ಜ್ಞಾನಂ ಪುತ್ರಲಾಭೋ ಭವೇದ್ ಧ್ರುವಂ. ಪರವಾದಿಜಯೋ ದಿವ್ಯಾ ಜ್ಞಾನ ಭಕ್ತ್ಯಾದಿವರ್ಧನಂ ಸರ್ವಾಭೀಷ್ಟ ಪ್ರಬುದ್ಧಿ ಸ್ಯಾತ್ ನಾತ್ರ ಕಾರ್ಯ ವಿಚಾರಣಾ. ರಾಜಚೋರ ಮಹಾವ್ಯಾಘ್ರ ಸರ್ಪನಕ್ರಾದಿ ಪೀಡನಂ ನ ಜಾಯತೇಸ್ಯ ಸ್ತೋತ್ರಸ್ಯ ಪ್ರಭಾವ ನಾತ್ರ ಸಂಶಯಃ.
ಯೋ ಭಕ್ತ್ಯಾ ಗುರು ರಾಘವೇಂದ್ರ ಚರಣದ್ವಂದ್ವಂ ಸ್ಮರಣ್ಯಃ ಪಠೇ ಸ್ತೋತ್ರಂ ದಿವ್ಯಮಿದಂ ಸದಾ ನಹಿ ಭವೇತ್ ತಸ್ಯಾಸುಖಂ ಕಿಂಚನ. ಕಿಂತು ಇಷ್ಟಾರ್ಥ ಸಮುದ್ರೇವ ಕಮಲಾನಾಥ ಪ್ರಸಾದೋದಯಾತ್ ಕೀರ್ತಿರ್ದಿಗ್ವಿಜತಾ ವಿಭೂತಿರತುಲಾತ್ ಸಾಕ್ಷಿ ಹಯಾ ಸ್ತೋತ್ರಹಿ. ಇತಿ ಶ್ರೀ ರಾಘವೇಂದ್ರಾರ್ಯ ಗುರುರಾಜ ಪ್ರಸಾದತಃ ಕೃತಂ ಸ್ತೋತ್ರಮಿದಂ ಪುಣ್ಯಂ ಶ್ರೀಮದ್ಭಿರಪ್ಪಣ್ಣಾವಿಧೇಹಿ.
ಅಪಣಾಚಾರ್ಯರಿಗೆ ರಾಘವೇಂದ್ರ ಸ್ವಾಮಿಗಳು ವಿಶೇಷವಾಗಿ ಅನುಗ್ರಹ ಹೇಗೆ ಮಾಡಿದ್ರು ಅಂತ ಹೇಳಿದ್ರೆ, ರಾಘವೇಂದ್ರ ಸ್ವಾಮಿಗಳ ಹತ್ರ ಹೋಗಿ ಕೂತ್ಕೊಂಡ್ಬಿಟ್ರಂತೆ ಅಪಣಾಚಾರ್ಯರು. ಅಪಣಾಚಾರ್ಯರು ಕೂತ್ಕೊಂಡಾಗ, ಗುರುಗಳೇ ನೀವು ಬಿಚ್ಚಾಲೆ ಕ್ಷೇತ್ರದಲ್ಲಿ ಕೂತ್ಕೊಂತೀರಾ ಅನ್ಕೊಂಡಿದ್ದೆ, ನನ್ನ ದೂರ ಕಳಿಸ್ಬಿಟ್ಟು ನೀವು ಈ ರೀತಿಯ ಮಾಡ್ಬಿಟ್ಟ ಅಂದಾಗ, ಸಾಕ್ಷಿ ಹಯಸ್ತೋತ್ರಹಿ, ಹಯವದನ ದೇವರು ವಿಶೇಷವಾಗಿ ಹಯಗ್ರೀವ ದೇವರು ಅಲ್ಲಿ ಅನುಗ್ರಹವನ್ನು ಮಾಡಿದ್ರಂತೆ. ನಾನಿದ್ದೀನೋ, ನಾನು ನೋಡ್ಕೊಂತಾ ಇದ್ದೀನೋ ಅಂತ ಹೇಳಿದ್ರಂತೆ. ಹಂಗೆ ಆ ರೀತಿಯಾಗಿ ಹಯವದನ ದೇವರು ವಿಶೇಷವಾಗಿ ಸಾಕ್ಷಾತ್ ಪರಮಾತ್ಮನೇ ವಾದಿರಾಜರಿಗೆ ಹೇಗೆ ಹಯಗ್ರೀವ ದೇವರು ಹೇಳಿದ್ರು, ಅದೇ ರೀತಿಯಾಗಿ ಸಾಕ್ಷಾತ್ ಗುರುಗಳಾಗಿರ್ತಕ್ಕಂಥ ರಾಘವೇಂದ್ರ ಸ್ವಾಮಿಗಳ ಬೃಂದಾವನದ ಮೇಲೆ, ರಾಘವೇಂದ್ರ ಸ್ವಾಮಿಗಳ ಬೃಂದಾವನದ ಮೇಲೆ ಹಯಗ್ರೀವ ದೇವರು ನಿಂತ್ಕೊಂಡು, ನಾನಿದ್ದೀನಿ, ನಾನು ನೋಡ್ಕೊಂತಾ ಇದ್ದೀನಿ, ನಾನು ಇಲ್ಲಿ ಇರ್ತೀನಿ, ನೀ ಯಾವಾಗ ಬೇಕೋ ಬಾ ಅಂದಾಗ, ಇಲ್ಲ ನನ್ನ ಗುರುಗಳು ನೋಡಲೇಬೇಕು ಅಂದ್ರಂತೆ, ನಮ್ಮ ಗುರುಗಳು ನಾನು ನೋಡಲೇಬೇಕು ಅಂದ್ರಂತೆ. ಆಗ ರಾಘವೇಂದ್ರ ಸ್ವಾಮಿಗಳ ಮಧ್ಯದಲ್ಲಿ ಕೂತಿದ್ರಲ್ಲ, ಆ ಕೂತಿದ್ ರಾಘವೇಂದ್ರ ಸ್ವಾಮಿಗಳು ನಿಂತ್ಕೊಂಡು ಆ ಕೇಳಿದಂತೆ, ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ ದೂರ್ವಾದಿದ್ವಾಂತರವಯೇ ವೈಷ್ಣವೇಂದ್ರೇ ವರೇಂದ್ರೇ ಶ್ರೀರಾಘವೇಂದ್ರ ಗುರುವೇ ನಮೋ ಅತ್ಯಂತ ದಯಾಳವೇ ಮೂಕೋಪಿ ಯತ್ನ ಸಾಧೇನ ಮುಕುಂದ ಶಯನಾಯ ಚ ರಾಜರಾಜಾಯ ತೇ ಯುಕ್ತಂ ರಾಘವೇಂದ್ರ ಸಮಾಯುಚಃ. ಇಂತಹ ಗುರುಗಳ ಅನುಗ್ರಹ ವಿಶೇಷವಾಗಿ ಅಪಣಾಚಾರ್ಯರಿಗೆ ರಾಘವೇಂದ್ರ ಸ್ವಾಮಿಗಳೇ ಆ ಬೃಂದಾವನದಲ್ಲಿ ನಿಂತ್ಕೊಂಡು ವಿಶೇಷವಾಗಿ ಅನುಗ್ರಹವನ್ನು ಮಾಡೋದ್ರಂತೆ. ಅಂತ ಭಗವಂತ ಎಲ್ಲರನ್ನು ಈ ಸ್ತೋತ್ರವನ್ನು ಯಾರು ಪಠನೆ ಮಾಡುತ್ತೀರಾ, ರಾಘವೇಂದ್ರ ಸ್ವಾಮಿಗಳು ಪಠನೆ ಮಾಡ್ತೀರಾ, ರಾಘವೇಂದ್ರ ಸ್ವಾಮಿಗಳು ಪ್ರತಿಯೊಬ್ಬರಿಗೂ ಅನುಗ್ರಹವನ್ನು ಮಾಡ್ತಕ್ಕಂಥವರಾಗ್ತಾರೆ. ಅದರಲ್ಲೂ ವಿಶೇಷವಾಗಿ ಅಪಣಾಚಾರ್ಯರು ಋಗ್ವೇದ, ಯಜುರ್ವೇದ, ಸಾಮವೇದ, ಅಥರ್ವಣವೇದ 4 ವೇದಗಳನ್ನು ವಿಶೇಷ ಪಾಲನೆ ಮಾಡಿರ್ತಕ್ಕಂಥವ್ರು. ರಾಘವೇಂದ್ರ ಸ್ವಾಮಿಗಳಿಗೆ ವಿಶೇಷವಾಗಿರ್ತಕ್ಕಂಥ ಅನುಗ್ರಹ ಅಪಣಾಚಾರ್ಯರಿಗೆ ಅದ್ಭುತವಾಗಿರ್ತಕ್ಕಂಥ ಒಂದು ವಿಶೇಷವಾಗಿರ್ತಕ್ಕಂಥ ಒಂದು ಅದ್ಭುತವಾಗಿರ್ತಕ್ಕಂಥ ಒಂದು ಅನುಗ್ರಹವನ್ನು ಮಾಡಿರ್ತಕ್ಕಂಥವ್ರು. ಅದಕ್ಕೋಸ್ಕರವಾಗಿ ಇಂಥ ಗುರುಗಳಾಗಿರ್ತಕ್ಕಂಥ ಅಪಣಾಚಾರ್ಯರ ಒಂದು ಮಹಿಮೆ ಅಪಾರವಾಗಿರ್ತಕ್ಕಂಥದ್ದು. ಅದಕ್ಕೋಸ್ಕರವಾಗಿ ಅಪಣಾಚಾರ್ಯರು ಏನ್ ಮಾಡಿದ್ರು ಬಿಚ್ಚಾಲೆ ಕ್ಷೇತ್ರದಲ್ಲಿ ಅಂತಂದ್ರೆ, ಅಪಣಾಚಾರ್ಯರು ರಾಘವೇಂದ್ರ ಸ್ವಾಮಿಗಳು ಬಂದಾಗ ಒಂದು ಮನೆ ಇದೆ, ಈಗಲೂ ಇದೆ ಮನೆ. ಆ ಮನೆಯಲ್ಲಿ ಪ್ರತಿದಿನ ಅವರಿಗೆ ಕಾಲೊತ್ತೋದು, ಅವರ ಸೇವೆಯನ್ನು ಮಾಡ್ತಕ್ಕಂಥದ್ದು ಎಲ್ಲವೂ ಮಾಡ್ತಿದ್ರಂತೆ ರಾಘವೇಂದ್ರ ಸ್ವಾಮಿಗಳಿಗೆ ಅವರಿಗೆ. ಆಗ ಇದ್ರ ಈಗಲೂ ತಪೋವನ ಅಂತಿದೆ ಅಲ್ಲಿ. ರಾಘವೇಂದ್ರ ಸ್ವಾಮಿಗಳ ಬಿಚಾಲೆ ಕ್ಷೇತ್ರದಿಂದ ಸ್ವಲ್ಪ ಮುಂದೆ ಹೋದ್ರೆ ನದಿ ಹರಿತಾ ಇದೆ, ಆ ಪಕ್ಕದಲ್ಲಿ ತಪೋವನ ಅಂತ ಇದೆ. ಆ ತಪಸ್ಸು ಮಾಡಿರ್ತಕ್ಕಂಥ ಜಾಗ ಈಗಲೂ ಇದೆ ಅಲ್ಲಿ. ಆ ಕ್ಷೇತ್ರಕ್ಕೆ ಹೋದಾಗ ಆ ರಾಘವೇಂದ್ರ ಸ್ವಾಮಿಗಳ ಒಂದು ತಪಸ್ಸು ಮಾಡಿರ್ತಕ್ಕಂಥ ಜಾಗಕ್ಕೆ ಹೋಗಿ ಕುಳಿತು ನಾವು ಆ ಜಾಗಕ್ಕೆ ನಮಸ್ಕಾರವನ್ನು ಮಾಡಿದಾಗ ನಮ್ಮಲ್ಲಿರ್ತಕ್ಕಂಥ ದುಷ್ಟ ಶಕ್ತಿಗಳೆಲ್ಲ ಪರಿಹಾರ ಆಗ್ತಕ್ಕಂಥ ಭಾಗ್ಯ ಇದೆ. ಮತ್ತೆ ಅದರಲ್ಲೂ ವಿಶೇಷವಾಗಿ ಶ್ರೀಪಾದರಾಜರು ಆಗಿರ್ತಕ್ಕಂಥ ವ್ಯಾಸ ರಾಘವೇಂದ್ರ ಸ್ವಾಮಿಗಳ ಹಿಂದಿನ ಅವತಾರದಲ್ಲಿ ಶ್ರೀಪಾದರಾಜರು ಮತ್ತೆ ವ್ಯಾಸರಾಜರು ವಿಶೇಷವಾಗಿರ್ತಕ್ಕಂಥವ್ರು ಆ ತುಂಗಭದ್ರಾ ನದಿಯಲ್ಲಿ ವಿಶೇಷವಾಗಿ ಹೋಗಿ ಆ ನದಿಯಲ್ಲಿ ಸ್ನಾನವನ್ನು ಮಾಡಿ ಅಲ್ಲೇ ನರಸಿಂಹದೇವರ, ಉಗ್ರ ನರಸಿಂಹದೇವರನ್ನ ಪ್ರತಿಷ್ಠಾಪನೆ ಮಾಡಿದ್ದರು. ಮತ್ತೆ ಮುಖ್ಯ ಪ್ರಾಣದೇವರನ್ನ ಪ್ರತಿಷ್ಠಾಪನೆಯನ್ನು ಮಾಡಿದ್ದಾರೆ ಶ್ರೀಪಾದರಾಜರು. ಅಂತಹ ಶ್ರೀಪಾದರಾಜರ ಅನುಗ್ರಹ, ನಮ್ಮ ವ್ಯಾಸರಾಜರ ಅನುಗ್ರಹ. ಅದಕ್ಕೆ ಹೇಳ್ತಾರೆ ಭಗವಂತ ಏನ್ ಹೇಳ್ತಾರೆ ಅಂದ್ರೆ, ತುಂಗಾ ತೀರದಿ ನಿಂತ ಸುಯತಿವರ ನಾರೇ ಪೇಳಮ್ಮಯ್ಯ. ಆ ತುಂಗಾ ನದಿಯಲ್ಲಿ ಯಾರು ಹೋಗಿ ಸ್ನಾನವನ್ನು ಮಾಡ್ತಾರೆ, ಆ ಸ್ನಾನವನ್ನು ಮಾಡಿದಾಗ ಆ ದುಷ್ಟ ಶಕ್ತಿಗಳಿರ್ತಕ್ಕಂಥ ಎಲ್ಲ ಪರಿಹಾರ ಆಗ್ತಕ್ಕಂಥ ಭಾಗ್ಯ ಇರುತ್ತೆ. ಮತ್ತು ರುಜಿನ ರೋಗಗಳೆಲ್ಲ ಪರಿಹಾರ ಆಗ್ತಕ್ಕಂಥ ಭಾಗ್ಯ ಇರುತ್ತೆ. ಅಂತ ಮಹಾನುಭಾವರಾಗಿರ್ತಕ್ಕಂಥ ರಾಘವೇಂದ್ರ ಸ್ವಾಮಿಗಳು ವಿಶೇಷವಾಗಿ ಅಪಣಾಚಾರ್ಯರಿಗೆ ಆ ರೀತಿಯಾಗಿ ಅನುಗ್ರಹವನ್ನು ಮಾಡಿದರು. ಆ ಬಿಚ್ಚಾಲೆ ಕ್ಷೇತ್ರದಲ್ಲಿ ಅದ್ಭುತ, ಹೇಗೆ ಅದ್ಭುತ ಅಂತಂದ್ರೆ ಅಲ್ಲಿ ಬಿಚ್ಚಾಲೆ, ಬಿಸಿ ಬಿಚ್ಚಾಲೆ ಅಂತ ಅದಕ್ಕೆ ಗ್ರಾಮಕ್ಕೆ ಹೆಸರು. ಆಗಿನ ಕಾಲದಲ್ಲಿ ರಾಘವೇಂದ್ರ ಸ್ವಾಮಿಗಳು ವೇದ ಪಾರಾಯಣಗಳನ್ನು ಮಾಡಿದಾಗ, ಪಾರಾಯಣ ಮಾಡ್ತಾ ಇದ್ದಾಗ ಮಕ್ಕಳಿಗೆ ಆ ವೇದ ಮಂತ್ರಗಳನ್ನು ಹೇಳ್ಕೊಡ್ತಾ ಇದ್ದಾಗ ಪ್ರತಿಯೊಬ್ಬರು ಭಿಕ್ಷೆಯನ್ನು ಬೆಳ್ಕೊಂಡ್ ಬಂದರಂತೆ. ಆ ಕ್ಷೇತ್ರದಲ್ಲಿ ಬರೀ ಅಕ್ಕಿಯನ್ನು ಮಾಡ್ತಾ ಇದ್ರಂತೆ. ಅಕ್ಕಿ ಮರದಲ್ಲಿ ಅಕ್ಕಿ ಹಾಕೊಡೋರಂತೆ ಎಲ್ಲರಿಗೂ. ಅವ್ರ ಭಿಕ್ಷೆಯನ್ನು ಬೇಡ್ಕೊಂಡು ಬಂದು ಆ ಭಿಕ್ಷೆ ಒಂದು ದಾರ ಬಟ್ಟೆ ಒಂದು ಪಂಚೆಯಲ್ಲಿ ಕಟ್ಕೊಂಡು ಬಂದು ಅದನ್ನ ಆ ಅಶ್ವತ್ಥ ವೃಕ್ಷಕ್ಕೆ ತಗಲಾಕೋರಂತದನ್ನ. ಆ ಅಶ್ವತ್ಥ ವೃಕ್ಷಕ್ಕೆ ತಗಲಾಕಿದಾಗ ಆ ರಾಘವೇಂದ್ರ ಸ್ವಾಮಿಗಳು ನರಸಿಂಹದೇವರಿಗೆ, ಮುಖ್ಯ ಪ್ರಾಣದೇವರಿಗೆ ಅಭಿಷೇಕ ಮಾಡಿರ್ತಕ್ಕಂಥ ನೀರನ್ನ ಅದಕ್ಕೆ ಪ್ರೋಕ್ಷಣೆಯನ್ನ ಮಾಡೋರಂತೆ. ಆ ಪ್ರೋಕ್ಷಣೆಯನ್ನು ಮಾಡಿದಾಗಲೇ ಅದೇ ಅನ್ನವಾಗ್ತಾ ಇತ್ತಂತೆ. ಅಂದ್ರೆ ನಾವು ಅರ್ಥ ಮಾಡ್ಕೊಬೇಕಾದಿಷ್ಟೇನೆ, ಬೆಂಕಿ ಇಲ್ಲದೆ ಅನ್ನವು ಆಗ್ತಕ್ಕಂಥ ಜಾಗ ಅಂತ ಕ್ಷೇತ್ರ ಬಹಳ ಅದ್ಭುತವಾಗಿರ್ತಕ್ಕಂಥದ್ದು. ಅದರಲ್ಲೂ ವಿಶೇಷವಾಗಿ ರಾಘವೇಂದ್ರ ಸ್ವಾಮಿಗಳ ಸನ್ನಿ ಹೆಸರನ್ನು ಹೇಳಿ ನಾವು ಏನೇ ಒಂದು ಕೆಲಸಗಳನ್ನು ಮಾಡಿದರೂ ಆ Rayaru ನಮಗೆಲ್ಲರಿಗೂ ಅನುಗ್ರಹವನ್ನು ಮಾಡ್ತಕ್ಕಂಥವರಾಗ್ತಾರೆ. ಇಂಥ ಅನುಗ್ರಹವು ಎಲ್ಲರಿಗೂ ಬೇಕು. ಮನೆ ಮನೆಗಳನ್ನು ರಾಘವೇಂದ್ರ ಸ್ವಾಮಿಗಳ ಅನುಗ್ರಹ, ನಮ್ಮ ಗುರುಗಳಾಗಿರ್ತಕ್ಕಂಥ ವಿಶೇಷವಾಗಿ ನರಸಿಂಹ ಜ್ವಾಲಾಭವರು ಗೋವಿಂದ ಲಕ್ಷ್ಮೀ ನರಸಿಂಹದೇವರು, ನವನರಸಿಂಹದೇವರು, ಹನುಮಂತ ದೇವರು, ರಾಯರ ವಿಶೇಷ ಅನುಗ್ರಹ ಎಲ್ಲರಿಗೂ ಆಗಲಿ ಅಂತೇಳಿ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತಾ ಆ ಗುರುಗಳು ಎಲ್ಲರಿಗೂ ಆರೋಗ್ಯವನ್ನ, ಭಾಗ್ಯವನ್ನ, ಧನಧಾನ್ಯಗಳನ್ನು ಕೊಟ್ಟು ಚೆನ್ನಾಗಿ ಕಾಪಾಡಲಿ ಅಂತ ಕಲಿಯುಗದಲ್ಲಿ ವಿಶೇಷವಾಗಿ ಕಲಿಯುಗದಲ್ಲಿ ಕಾಮಧೇನು ಕಲ್ಪವೃಕ್ಷ ಅಂತ ಕರೀತಾರೆ ರಾಘವೇಂದ್ರ ಸ್ವಾಮಿಗಳನ್ನ. ಇಂತಹ ಕಾಮಧೇನು ಕಲ್ಪವೃಕ್ಷ ಆಗಿರ್ತಕ್ಕಂಥ ರಾಘವೇಂದ್ರ ಸ್ವಾಮಿಗಳು ಎಲ್ಲರ ಮನೆಯಲ್ಲೂ, ಎಲ್ಲರ ಹೃದಯದಲ್ಲೂ, ಎಲ್ಲರ ವಿಶೇಷವಾಗಿರ್ತಕ್ಕಂಥ ಎಲ್ಲರಿಗೂ 84 ಲಕ್ಷ ಜೀವರಾಶಿಗಳನ್ನು ಉದ್ಧಾರ ಮಾಡ್ತಕ್ಕಂಥವ್ರಾಗ್ತಾರೆ. ಯಾಕೆಂದ್ರೆ ರಾಘವೇಂದ್ರ ಸ್ವಾಮಿಗಳು ಅನುಗ್ರಹವನ್ನು ಮಾಡ್ತಾ ಇದ್ದಾರೆ. ಕೆಲವಾರು ಜನ ಏನ್ ಮಾಡ್ತಾರೆ ಅಂತಂದ್ರೆ ಕೆಲವಾರು ರೀತಿಯಲ್ಲಿ ಮಾತಾಡ್ತಾರೆ. ರಾಘವೇಂದ್ರ ಸ್ವಾಮಿಗಳು ಏನ್ ಮಾಡಿದಾರೆ ನಮ್ಗೆ, ಇಷ್ಟೆಲ್ಲ ಮಾಡಿದ್ದೀನಿ ನಾನು, ಇಷ್ಟೆಲ್ಲ ಮಾಡಿದ್ದೀನಿ, ಇಷ್ಟು ಸೇವೆ ಮಾಡಿದ್ದೀನಿ, ಹಿಂಗೆಲ್ಲ ಮಾಡಿದ್ದೀನಿ, ಇನ್ನೂ ನಮ್ಗೆ ಅನುಗ್ರಹ ಮಾಡಿಲ್ಲ ಅಂತಾರೆ. ಯಾಕೆಂದ್ರೆ ಈ ಜನ್ಮದಲ್ಲಿ ಏನಾಗುತ್ತೆ ಅಂದ್ರೆ ಬಹಳ ವಿಶೇಷವಾಗಿರ್ತಕ್ಕಂಥ ಪಾಪಗಳು ಬರುತ್ತೆ. ನಾವು ಯಾವುದೋ ಜನ್ಮದಲ್ಲಿ ಏನೋ ಒಂದು ಮಾಡಿರ್ತೀರಿ, ಆ ಜನ್ಮ ಈ ಜನ್ಮ ತಿರ್ಗಾ ಈ ಜನ್ಮ ಎತ್ತು ತಿರ್ಗಾ ಬಂದು ನಾವು ಆ ಅವನ್ನೆಲ್ಲ ಕರ್ಮಗಳು ಕಳ್ಕೊಬೇಕು ಅಂತ ಬಂದಿರ್ತೀರಿ. ಆ ಕರ್ಮ ಕಳ್ಕೊಬೇಕು. ಅದಕ್ಕೋಸ್ಕರ ಭಗವಂತನ ಸೇವೆ ನಾವು ಎಷ್ಟು ಮಾಡ್ತೀರೋ ಈ ಮುಂದಿನ ಜನ್ಮಕ್ಕೆ ಈ ಸಮಸ್ಯೆಗಳೇ ಇರಲ್ಲಂತೆ. ಆಗ ಭಗವಂತ ಏನ್ ಮಾಡ್ತಾನೆ, ಮೃಷ್ಟಾನ್ನ ಭೋಜನಗಳನ್ನು ಕೊಡ್ತಾನಂತ ಅವನು. ಅದಕ್ಕೋಸ್ಕರವಾಗಿ ಒಂದೊಂದು ಮನೆಯಲ್ಲಿ ಒಂದೊಂದು ರೀತಿಯಾಗಿರ್ತಕ್ಕಂಥ ಸಮಸ್ಯೆಗಳು ಇದ್ದೇ ಇರುತ್ತೆ. ಆ ಸಮಸ್ಯೆಯನ್ನೆಲ್ಲ ಪರಿಹಾರ ಮಾಡ್ತಕ್ಕಂಥವರೇ ನಮ್ಮ ಗುರುಗಳಾಗಿರ್ತಕ್ಕಂಥ ರಾಘವೇಂದ್ರ ಸ್ವಾಮಿಗಳು. ಆ ರಾಯರ ಅನುಗ್ರಹ ಎಲ್ಲರಿಗೂ ಆಗ್ಲಿ ಅಂತೇಳಿ ಭಗವಂತನ ಪ್ರಾರ್ಥನೆ ಮಾಡ್ತಾ, ಪೂಜ್ಯಾಯ ರಾಘವೇಂದ್ರಾಯ ಸತ್ಯ ಧರ್ಮ ರಥಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ ದೂರ್ವಾದಿ ದ್ವಾಂತರವೇ ವೈಷ್ಣವೇಂದ್ರೇ ವರಂದ್ರೇ ಶ್ರೀ ರಾಘವೇಂದ್ರ ಗುರುವೇ ನಮೋ ಅತ್ಯಂತ ದಯಾಳುವೇತಿ. ನಮ್ಮ ಗುರುಗಳಾಗಿರ್ತಕ್ಕಂಥ ರಾಯರೆಲ್ಲರಿಗೂ ಆರೋಗ್ಯ, ಭಾಗ್ಯ, ಧನ ಧಾನ್ಯಗಳನ್ನು ಕೊಟ್ಟು ಚೆನ್ನಾಗಿ ಕಾಪಾಡಲಿ ಅಂತೇಳಿ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತಾ, ಯಾವ ಹಂಸನಾಮಕ ಪಕ್ಷಿಯಾಗಿರ್ತಕ್ಕಂಥ ಹಾಲನ್ನು ತಗೊಂಡು ನೀರನ್ನು ಬಿಡುತ್ತೋ ಅದೇ ರೀತಿಯಾಗಿ ನಮ್ಮಲ್ಲಿರ್ತಕ್ಕಂಥ ಒಳ್ಳೆಯ ಗುಣಗಳನ್ನು ತೆಗೆದುಕೊಂಡು ಕೆಟ್ಟ ಗುಣಗಳನ್ನು ಬಿಟ್ಟು ವಿಶೇಷವಾಗಿ ನಮ್ಮನ್ನೆಲ್ಲ ಉದ್ಧಾರ ಮಾಡಿ ಅಂತೇಳಿ ಭಗವಂತನಲ್ಲಿ ಪ್ರಾರ್ಥನೆ ಮಾಡಿ, ಸರ್ವಂ ಶ್ರೀ ಕೃಷ್ಣಾರ್ಪಣಮಸ್ತು, ಮಧ್ವಾಂತರ್ಗತ ಭಾರತೀಶಾರ್ಪಣಮಸ್ತು. ನಮ್ಮ ಚಾನಲ್ ಆಗಿರ್ತಕ್ಕಂಥ ರಾಯರ ಅನುಗ್ರಹಕ್ಕೆ ಪಾತ್ರರಾಗಿರ್ತಕ್ಕಂಥವರೆಲ್ಲ ರಾಯರ ಭಕ್ತರು, ರಾಯರ ಎಲ್ಲರಿಗೂ ಅನುಗ್ರಹ ಚಾನಲ್ ಅಂತ ವಿಶೇಷವನ್ನು ನೋಡಿ ಎಲ್ಲರೂ ಆನಂದ ಪಡಿ ಅಂತೇಳಿ ಭಗವಂತನ ಪ್ರಾರ್ಥನೆ ಮಾಡಿ, ಸರ್ವಂ ಶ್ರೀ ಕೃಷ್ಣಾರ್ಪಣಮಸ್ತು, ಮಧ್ವಾಂತರ್ಗತ ಭಾರತೀಶ.
ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ.